ಿಲ್ಲ ಅದು ಭಾಳ ಸತಿ ನಾನು ಹೇಳಿದ್ದೀನಿ ನಾನು ಲೋಕಸಭಾ ಚುನಾವಣೆದಲ್ಲೂ ಹೇಳಿದೆ ನಾನು ನಾನು ಅದಕ್ಕಿಂತ ಮುಂಚೆ ಬಸವ ಕಲ್ಯಾಣ ಉಪಚುನಾವಣೆದಲ್ಲೂ ನಾನು ಹೇಳಿದೆ ನಾನು ನಾನು ಮುಂಚೆಯಿಂದ ಹೇಳ್ಕೊಂಡು ಬರ್ತಾ ಇದ್ದೀನಿ ಈ ಬಾರಿ ಏನು ಮಾಡಿದ್ರು ಮಾಧ್ಯಮದಲ್ಲಿ ಸ್ವಲ್ಪ ಹೈಲೈಟ್ ಜಾಸ್ತಿ ಮಾಡ್ಕೊಂಡ್ರು ಅದು ಅದು ನಾನು ಎಲ್ಲೋ ಒಂದು ಕಡೆ ಅದು ಹೇಳಬಾರ್ದಾಗಿತ್ತು ನಾನು ಹೇಳಿದ್ದೀನಿ ಅಂತ ನನಗೂ ಅನಿಸ್ತು ಅದು ಏನಕ್ಕೆ ಮುಂಚೆಯಿಂದ ಕುಮಾರಸ್ವಾಮಿಗೆ ನಾನು ಹೇಳಿದ್ದೀನಿ ನಾನು ನಾವು ಭಾಳ ಆತ್ಮೀಯ ಆಗಿದ್ರು ಆತ್ಮೀಯಾಗಿದ್ರು ಅವ್ರು ನನ್ನ ಕುಳ್ಳ ಅಂತ ಕರಿತಾಯಿದ್ರು ನನ್ನ ಕರಿಯ ಅಂತ ಕರಿತಾ ಇದ್ದೆ ಅಂತ ಹೇಳ್ಬಿಟ್ಟು ನಾನು ಮಾಧ್ಯಮದಲ್ಲೂ ಹೇಳಿದ್ದೀನಿ ನಾನು ಅದು ಓಪನ್ ಪಬ್ಲಿಕ್ ಮೀಟಿಂಗಲ್ಲಿ ಎಲ್ಲೋ ಒಂದು ಕಡೆ ಹೇಳ್ಬಾರ್ದಾಗಿತ್ತಂತ ಅಂತ ನನಗೂ ಒಂದು ಅನಿಸ್ತು ಅದು ಎಲ್ಲೋ ಜನ ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಂಡಿಲ್ಲ ಅನಿಸ್ತಾ ಇದೆ ನನಗೆ ಆ ಹೇಳಿಕೆ ಎಲ್ಲೋ ಒಂದು ಕಡೆಗಳನ್ನು ಸ್ಪೀಟ್ ಮಾಡುತ್ತೆ ನಾವು ಇಪ್ಪತ್ತೈದು ಸಾವಿರ ಲೀಡರ್ ಗೆದ್ದಿದೀವಿ ನೀವು ಎಕ್ಸಿಟ್ ಅಲ್ಲಿ ಎಲ್ಲ ಒಂದು ನಾವು ಸಂಡೂರ್ ನಾವು ಗೆಲ್ತೀವಿ ಸಿಗ್ಗವ್ ಬಿಜೆಪಿ ಗೆಲ್ತ ನೀವು ಕೊಟ್ಟಿದ್ವಿ ಚನ್ನಪಟ್ಟಣನು ಜೆಡಿಎಸ್ ಗೆಲ್ತಾನಂತ ಕೊಟ್ಟಿದ್ವಿ ನಾವು ಒಳ್ಳೆ ಲೀಡರ್ನೇ ಗೆದ್ದಿದ್ವಿ ಇಪ್ಪತ್ತೈದು ಸಾವಿರ ಅಂದ್ರೆ ಕಡಿಮೆ ಅಂತರ ಇಲ್ಲ ಅವರು ನಿಖಿಲ್ ಕುಮಾರ್ ಸ್ವಾಮಿ ಮಾಜಿ ಮುಖ್ಯಮಂತ್ರಿ ಮಾಜಿ ಪ್ರಧಾನಿ ಅವರೆಲ್ಲ ಪ್ರಚಾರ ಮಾಡಿ ಅವ್ರು ಇಪ್ಪತ್ತೈದು ಸಾವಿರ ಅಂತದ್ ಗೆಲ್ಬೇಕಾದ್ರೆ ಅಷ್ಟು ಸುಲಭ ಇಲ್ಲ ಅದು ಅವ್ರ ಮೇಲೆ ಜನ ಕೈ ಹಿಡ್ದಿದ್ದಾರೆ ಅಂತ ಆಯಿತು ನಾವು ಮೂರು ಏನು ಗ್ಯಾರಂಟಿ ಕೂಡ ಕೊಟ್ಟಿದ್ದೇವೆ ಐದು ಗ್ಯಾರಂಟಿ ಆ ಹಿನ್ನೆಲೆಯಲ್ಲಿ ಜನ ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ಮೂರು ಉಪಚುನಾವಣೆಯಲ್ಲಿ ಕೈ ಹಿಡ್ದು ಒಳ್ಳೆ ಲೀಡರ್ ಗೆಲ್ಲಿಸಿದ್ದಾರೆ ಇಲ್ಲ ನಾನು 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 ಮುಂಚೆಯಿಂದ ಅದಕ್ಕಿಂತ ಐದು ಸತಿ ಅಲ್ಪಸಂಖ್ಯಾತರು ಕೊಟ್ಟಿದ್ರು ಈ ಬಾರಿ ಬೈ ಎಲೆಕ್ಷನ್ ಬರೋದ ಹಿನ್ನೆಲೆಯಲ್ಲಿ ದಯಮಾಡಿ ಅಲ್ಪಸಂಖ್ಯಾತರೇ ಕೊಡಬೇಕಂತ ನಾನು ಕೇಳಿದೆ ಪಕ್ಷ ಅಲ್ಪಸಂಖ್ಯಾತ ಕೊಟ್ಟರು ನಾವು ಗೆಲ್ಸ್ಕೊಂಡು ಬರ್ತೀನಿ ಅಂತ ಹೇಳಿದ್ದೆ ಇವತ್ತು ಜನ ಕೈ ಹಿಡಿದು ಅದು ಚೆನ್ನಾಗಿ ಸಿಗ್ಗೋ ಅದರಲ್ಲೂ ನಾವು ಗೆದ್ದಿದ್ವಿ ಅಲ್ಲಿ ಏನು ಸರ್ ಇಲ್ಲ ಪ್ಲಸ್ ಏನಿಲ್ಲ ಈಗ ಏನಾಗಿದೆ ಬಸವರಾಜ ಬೊಮ್ಮಾಯಿಯವ್ರು ನಾವು ಹೋಗಿದ್ದೆ ನಾನು ಮೂರು ದಿನ ಪ್ರಚಾರ ಮಾಡಿದೆ ನಾನು ಏನು ಜನ ನಾಲ್ಕು ಬಾರಿ ಬ ಬಸವರಾಜ್ ಬೊಮ್ಮಾಯಿಯವರು ಏನು ಸಿಗ್ಗೋ ಗೆದ್ದಿದ್ರು ಆಗ ಆಗಬೇಕಾಗಿರೋದು ಅಭಿವೃದ್ಧಿ ಕೆಲಸ ಆಗಿರಲಿಲ್ಲ ಏನಕ್ಕೆ ಅಂದರೆ ಭಾಳ ಜನ ಗೆಲ್ಲೋದ್ರು ಅದೇ ಹೇಳ್ತಾ ಇದ್ರು ಒಂದು ದೇವರು ಅವ್ರಿಗೆ ಅವಕಾಶ ಕೊಟ್ಟಿದ್ದ ಇಲ್ಲಿಂದಲೇ ಎಮ್ ಎಲ್ ಎ ಆಗಿಬಿಟ್ಟು ಅವರು ಮುಖ್ಯಮಂತ್ರಿ ಮುಖ್ಯಮಂತ್ರಿನೂ ಆಗಿದ್ರು ಅವರು ಹಾಗಾಗಿ ಅವರು ತಾಲೂಕಾದರೂ ಡೆವಲಪ್ ಮಾಡಬೇಕಾಗಿತ್ತು ಅವ್ರು ಮಾಡಿಲ್ಲ ಅಂತ ಹೇಳ್ತಾ ಹೇಳ್ತಾಯಿದ್ರು ಆ ಹಿನ್ನೆಲೆಯಲ್ಲಿ ಜನ ಬದಲಾವಣೆ ಇದ್ರು ಹಾಗಾಗಿ ನಮ್ಮ ಅಭ್ಯರ್ಥಿ ಗೆದ್ದಿದ್ದಾರೆ ಅಂತ ನಾನು ಭಾವಿಸ್ತೀನಿ ನಾನು